ವೀಕ್ಷಕರೇ ನಮಸ್ಕಾರ. ಈ ಚಿತ್ರರಂಗದಲ್ಲಿರುವಂಥ ನಟ ನಟಿಯರಿದಾರಲ್ಲ, ರಾಜಕೀಯಕ್ಕೆ ಬರುವಂಥ ವಿಚಾರ ಹೊಸದೇನೂ ಅಲ್ಲ. ಅಂಥದ್ದೇ ಒಂದು ವಿಚಾರವನ್ನು ನಾವಿವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಹಾಗಾದರೆ ಯಾರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ, ಏನು ಕತೆ, ಅವರ ವಿಚಾರಗಳು ಏನೇನು, ಯಾವ ಪಕ್ಷಕ್ಕೆ ಜಾಯ್ನ್ ಆಗ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ಡೀಟೇಲ್ಸ್ ಇವತ್ತಿನ ಈ ವಿಡಿಯೋದಲ್ಲಿ. ದಳಪತಿ ವಿಜಯ್ ರಾಜಕೀಯ ರಂಗಕ್ಕೆ ಧುಮುಕಿದ್ದಾರೆ. ಸಿನಿಮಾ ರಂಗದಲ್ಲಿ ಹೈಪ್ ಹೆಚ್ಚಿರುವಾಗಲೇ ಅವರು ರಾಜಕೀಯ ಅಖಾಡಕ್ಕೆ ಎಂಟ್ರಿ ಆಗಿರುವಂಥದ್ದು ಅವರ ಕೆಲ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದೆ. ಯಾಕಂದ್ರೆ ಕೆಲವರು ಇಷ್ಟ ಆಗೋದಿಲ್ಲ, ಅವರವರ ನಟರು ನಟರಾಗಿಯೇ ಇರಬೇಕು, ಅವರು ರಾಜಕೀಯಕ್ಕೆ ಬರುವಂಥದನ್ನ ಇಷ್ಟ ಪಡೋದಿಲ್ಲ. ಇನ್ನು ಕೊನೆ ಎರಡು ಸಿನಿಮಾಗಳನ್ನ ಮಾಡಿದ ಬಳಿಕ ಅವರು 2026ರ ಚುನಾವಣೆಗೆ ಸ್ಪರ್ಧಿಸಲಿದ್ದಾರೆ ಅನ್ನೋ ಮಾಹಿತಿ ಇದೆ. ಆ ಬಳಿಕ ಸಂಪೂರ್ಣವಾಗಿ ರಾಜಕೀಯ ರಂಗದಲ್ಲಿ ತೊಡಗಿಕೊಳ್ಳುವುದಾಗಿ ವಿಜಯ್ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ ವಿಜಯ್ ವೆಂಕಟ್ ಪ್ರಭು ನಿರ್ದೇಶನದ ಗೋಟ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಸಿನಿಮಾದ ಬಗ್ಗೆ ಹೈಪ್ ಹೆಚ್ಚಾಗಿದೆ. ಇತ್ತೀಚೆಗೆ ವಿಜಿಲ್ ಪೋಡ್ ಎನ್ನುವಂಥ ಮೊದಲ ಸಿಂಗಲ್ ಹಾಡನ್ನ ಅವರು ರಿಲೀಸ್ ಮಾಡಿದ್ರು. ಇದೀಗ ಸಿನಿಮಾದ ಬಗ್ಗೆ ಮತ್ತೊಂದು ಅಪ್ಡೇಟ್ ಒಂದು ಸಿಕ್ಕಿದೆ. ಕಾಲಿವುಡ್ನಲ್ಲಿ ಆ ಅಪ್ಡೇಟ್ ಸಖತ್ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ವಿಜಯ್ ಅವರ ಗೋಟ್ ಸಿನಿಮಾದಲ್ಲಿ ನಟ ಅಜ್ಮಲ್ ಅವರು ಪಾತ್ರವೊಂದನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಹೊರಬಿದ್ದಿದೆ. ಇತ್ತೀಚೆಗೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಈ ಯೂಟ್ಯೂಬ್ ಚಾನೆಲ್ ಒಂದು ಸಂದರ್ಶನ ಮಾಡುತ್ತೆ. ಆ ಸಂದರ್ಭದಲ್ಲಿ ಕುತೂಹಲವಾಗಿರುವಂತಹ ವಿಚಾರಗಳನ್ನ ಆ ಸಂದರ್ಶನದಲ್ಲಿ ಹೇಳಿದ್ದಾರೆ. ಈಗ ಅದು ಸಖತ್ ವೈರಲ್ ಕೂಡ ಆಗ್ತಾ ಇದೆ. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರು ಸಿನಿಮಾದಲ್ಲಿ ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆಯೇ ಅನ್ನುವಂಥ ಪ್ರಶ್ನೆಯೊಂದನ್ನ ಆ ಒಂದು ಸಂದರ್ಶನದಲ್ಲಿ ಕೇಳಲಾಗುತ್ತೆ. ಇದಕ್ಕೆ ಒಂದು ಕ್ಷಣ ತುಟಿ ಬಿಚ್ಚದ ಅವರು ಆ ಬಳಿಕ ಎಂಥ ವಿಚಾರವನ್ನ ಪ್ರೊಡಕ್ಷನ್ ಹೌಸ್ ಅಧಿಕೃತವಾಗಿ ಹೇಳ್ತಾರೆ ಅಂತ ಹೇಳುವ ಮೂಲಕ ಕುತೂಹಲವನ್ನ ಹಾಗೆಯೇ ಬಿಟ್ಟಿದ್ದಾರೆ. ಜೊತೆಗೆ ಒಂದು ಕ್ಯೂರಿಯಾಸಿಟಿ, ಯಾರಪ್ಪ ಈ ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರು ಕಾಣಿಸ್ಕೊಳ್ಬೋದು ಈ ಒಂದು ವಿಶೇಷ ಪಾತ್ರಗಳಲ್ಲಿ, ಯಾವ ಕ್ರಿಕೆಟರ್ ತೆರೆ ಮೇಲೆ ಕಾಣಿಸ್ಕೊಳ್ಬೋದು ಅನ್ನುವಂಥದ್ದು. ನೋಡಿ, ಸಾಮಾನ್ಯವಾಗಿ ರಾಜಕೀಯ ಪಕ್ಷದಲ್ಲಿರೋರು ಸಿನಿಮಾಗೆ ಬರ್ತಾರೆ, ಸಿನಿಮಾದಲ್ಲಿರೋರು ರಾಜಕೀಯ ಪಕ್ಷಕ್ಕೆ ಬರ್ತಾರೆ. ಜೊತೆಗೆ ಈ ಆಟಗಾರರು ಸಿನಿಮಾದಲ್ಲಿ ಕಾಣಿಸ್ಕೊಳ್ಳೋದು, ಜೊತೆಗೆ ರಾಜಕೀಯಕ್ಕೆ ಬರೋದು ಕೂಡ ಕಾಮನ್. ಆದರೆ ಈ ಸಿನಿಮಾ ರಂಗದಲ್ಲಿ ಇರೋರಾಗ್ಲಿ ರಾಜಕೀಯದಲ್ಲಿರೋರಾಗ್ಲಿ ಕ್ರಿಕೆಟ್ಗೆ ಹೋಗೋದು ಸ್ವಲ್ಪ ಕಷ್ಟ. ಇನ್ನು ಅಜ್ಮಲ್ ಅವರ ಈ ಪ್ರಶ್ನೆಗೆ ಉತ್ತರವನ್ನು ಹೇಳಿದ ಕಾರಣ ಸಿನಿಮಾದಲ್ಲಿ ಧೋನಿ ಹಾಗೂ ruturaj gaikwad ಅವರು ನಟಿಸ್ತಾರೆ ಅಂತ ಹರಿದಾಡ್ತಾ ಇದ್ದ ವದಂತಿ ಮತ್ತಷ್ಟು ಬಲಿಷ್ಠಗೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ಇತ್ತೀಚೆಗೆ ರುತುರಾಜ್ ಲಿಯೋ ಸಿನಿಮಾವನ್ನ OTTಯಲ್ಲಿ ನೋಡಿ ಖುಷಿ ಪಟ್ಟಿದ್ರು. ಧೋನಿ ಈಗಾಗಲೇ ನಿರ್ಮಾಪಕರಾಗಿ ಸಿನಿ ರಂಗಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಇಬ್ಬರು ಸಿನಿಮಾದಲ್ಲಿ ಸಣ್ಣ ಪಾತ್ರವನ್ನ ಮಾಡಿದ್ರೆ ಅಚ್ಚರಿ ಏನು ಪಡಬೇಕಾಗಿಲ್ಲ.
ಇನ್ನು ಇದೇ ವರ್ಷ ಸೆಪ್ಟೆಂಬರ್ 5ರಂದು ಗೋಟ್ ಸಿನಿಮಾ ರಿಲೀಸ್ ಆಗಲಿದೆ. ಸಿನಿಮಾದಲ್ಲಿ ವಿಜಯ್ ಜೊತೆ ಮೀನಾಕ್ಷಿ ಚೌಧರಿ, ಯೋಗಿ ಬಾಬು, ಜೈರಾಮ್, ಪ್ರಭುದೇವ, ಲೈಲಾ ಮುಂತಾದವರು ಕಾಣಿಸ್ಕೊಳ್ತಾ ಇದ್ದಾರೆ. ಸದ್ಯ ದಳಪತಿ ವಿಜಯ್ ಗೋಟ್ ಸಿನಿಮಾ ಸಾಕಷ್ಟು ಹೈಪನ ಪಡೆದುಕೊಂಡಿದೆ. ಒಂದ್ ಕಡೆ ಧೋನಿ, ಋತುರಾಜ್ ನಟನೆ ಕೂಡ ಮಾಡ್ತಾ ಇದ್ದಾರೆ ಈ ಸಿನಿಮಾದಲ್ಲಿ ಅನ್ನುವಂತಹ ಮಾಹಿತಿ ಇದೆ. ಅದು ನಿಜಾನೇ ಆದ್ರೆ ಯಾವ ರೀತಿಯಾಗಿ ತೆರೆ ಮೇಲೆ ಕಾಣಿಸ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನು ಈ ರೀತಿ ಕ್ರಿಕೆಟರ್ಸ್ಗಳು ತೆರೆ ಮೇಲೆ ಬರೋದಕ್ಕೆ ನೀವೇನ್ ಹೇಳ್ತೀರಾ? ಅಥವಾ ಯಾವ್ದಾದ್ರೂ ಕ್ರಿಕೆಟರ್ಸ್ ತೆರೆ ಮೇಲೆ ಬರಬೇಕು ಅಂತ ನೀವು ಇಷ್ಟಪಡ್ತಾ ಇದ್ರೆ ಅದು ಯಾರ ಹೆಸರನ್ನ ಮೆನ್ಷನ್ ಮಾಡ್ತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. Thank you.